ಇವಾಗ ಅವ್ರು ಕೆಟ್ಟ ಕೆಟ್ಟದಾಗಿ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಕರೆಂಟ್ ಶಾಕ್ ಕೊಡ್ಸಿದ್ದಾರೆ, ಆಮೇಲೆ ಸಿಗರೇಟ್ ಅಲ್ಲಿ ಸುಟ್ಟಿದ್ದೀರ ಅಂತ ನೀವೆಲ್ಲ ಹೇಳ್ತಿದ್ದೀರಾ ತಾನೇ? ಅದನ್ನ ತೋರಿಸಿ ಸರ್, ನಾವು ನಂಬ್ತೀವಿ. ನೀವೇ ಎಲ್ಲ ಹೇಳ್ಬಿಟ್ರೆ ನಾವೇನಂತ ನಂಬೋದು? ನಮ್ಮ ಅಪ್ಪ ಅಮ್ಮನಿಗೆ ಬಂದವಯ್ಯ ಊಟ ಆಗ್ತಾ ಇದ್ದಾನಾ? ಇಲ್ಲ ನಾವು ಕೆಲಸ ಕಾರ್ಯ ಬಿಟ್ಬಿಟ್ಟು ಬೇಗ ಇದ್ ಮಾಡ್ಕೊಂಡ್ ಬಂದಿಲ್ಲಿ ನಿಂತಿದೀವ. ಒಂದು ಫ್ಯಾನ್ಸ್ ಅಂತ ತಾನೇ ಸರ್ ನಾವು ಬರ್ತೀವಿ. ಯಾಕೆ ನಮ್ಮ ಅಣ್ಣ ತಮ್ಮಂದಿರಿಗಾದ್ರೆ ನಾವು ಬರಲ್ವಾ ಸರ್? ನಮ್ಮ ಅಣ್ಣ ತಮ್ಮಂದಿರಿಗಾದ್ರೂ ಕೂಡ ನಾವು ಬಂದೇ ಬರ್ತೀವಿ ತಾನೇ, ಮುಂದೆ ನಿಂತ್ಕೊಂತೀವಿ. ನಾನು ಓಪನ್ ಆಗಿ ಇದು ಇಷ್ಟು ಜನದ ಮುಂದೆ ಒಂದು ಹೇಳ್ತೀನಿ ಸರ್, ದರ್ಶನ್ ಸರ್ ಇಂದ ನನಗೂ ಕೂಡ ಹೆಲ್ಪ್ ಆಗಿದೆ ಸರ್. ದರ್ಶನ್ ಸಾರು ದುಡ್ಡು ಕೊಟ್ಟಿರ್ಬೋದು, ಎಜುಕೇಶನ್ಗೆ ಹೆಲ್ಪ್ ಮಾಡಿರ್ಬೋದು, ಎಲ್ಲ ಮಾಡಿದ್ದಾರೆ. ನನಗೆ ಜೀವನದಲ್ಲಿ ಒಂದು ಅಣ್ಣ ಮಾಡಿಲ್ದೆ ಅಂತ ಇದನ್ನ ಅವ್ರು ಬಂದು ನನಗೆ ಮಾಡ್ಕೊ. ಪುನೀತ್ ಸರ್ ಜೇಮ್ಸ್ ಫಿಲಮ್ ಅಲ್ಲಿ ಮುಂಬೈ ಗರ್ಲ್ಸ್ಗೆ ಫಾರಿನ್ ಗರ್ಲ್ಸ್ಗೆ ಅಸಿಸ್ಟೆಂಟ್ ಆಗಿ ಹೋಗಿದ್ದೆ, ಅಂದ್ರೆ ಅವ್ರಿಗೆ ಹೆಲ್ಪರ್ ಆಗಿ ಹೋಗಿದ್ದೆ. ಅಲ್ಲೂ ಕೂಡ ನನಗೆ ಎಷ್ಟು ಅಸಹ್ಯವಾಗಿ ಮಾತಾಡಿದ್ದಾರೆ, ಎಷ್ಟು ಇದ್ರಾಗ ಮಾತಾಡಿದ್ದಾರೆ. ಅವಾಗ್ಲೂ ಕೂಡ ನಾನು ಡಿ ಬಾಸ್ಗೆ ಹೇಳಿದ್ದು, ಸರ್ ಹಿಂಗ್ ನಡೀತಾ ಇದೆ, ಹಿಂಗ್ ಹಿಂಗ್ ಮಾಡ್ತಾ ಇದ್ದಾರೆ ಅಂತ. ಬಾರಮ್ಮ ಯಾರು ಕೇಳೋಣ. ಅವಾಗ ಅವ್ರ ಈ ತರ ಎಲ್ಲ ಮಾಡೋದಾಗಿದ್ರೆ ಅಂದ್ರೆ ನನ್ನ ಮೀನಿಂಗೇ ಇಟ್ಕೊಂಡು ಅವ್ರು ಇದ್ ಮಾಡ್ಬೋದಾಗಿತ್ತಲ್ವಾ ಸರ್? ಅವನೊಂದು ಹೆಸರು ಮಾಡ್ಕೊಂಬೋದಾಗಿತ್ತು ತಾನೇ. ನಮಗೂ ಅನ್ಯಾಯ ನಡೆದಿದೆ ಸರ್, ನಮಗೂ ಇದ್ ಮಾಡ್ಕೊಡ್ರಿ. ರೇಣುಕಾಚಾರಿಗೆ ಮಾತ್ರ ಅನ್ಯಾಯ ನಡೆದಿದ್ಯಾ? ಎಷ್ಟೋ ಹೆಣ್ಮಕ್ಳು ಗಂಡ ಬಿಟ್ಟಿದ್ದಾರೆ, ಎಷ್ಟೋ ಹೆಣ್ಮಕ್ಳಿಗೆ ಅತ್ಯಾಚಾರ ನಡೆದಿದೆ, ರೇಪ್ ಆಗಿದೆ, ಕೊಲೆ ಮಾಡಿದ್ದಾರೆ, ಮರ್ಡರ್ ಮಾಡಿದ್ದಾರೆ. ಅದಕ್ಕೆಲ್ಲ ಮಾಡಿ ಅವಾಗಿಲ್ದಿದವರೆಲ್ಲ ಇವತ್ ಯಾಕೆ ಎದ್ದಿ ಎದ್ದಿ ಬರ್ತಾ ಇದ್ದೀರಾ?